ನಮಸ್ಕಾರ ಸ್ನೇಹಿತರೆ, ಬೆಳೆ ಹಾನಿ ಪರಿಹಾರ ಎಲ್ಲ ರೈತರ ಖಾತೆಗಳಿಗೆ ಜಮೆ ಮಾಡಲು ಸಿಎಂ ಸಿದ್ದರಾಮಯ್ಯನವರು ಮುಂದಾಗಿದ್ದಾರೆ. ಹೌದು, ನಿನ್ನೆ ನಡೆದಂತಹ ಪ್ರೆಸ್ ಮೀಟ್ ನಲ್ಲಿ ಕೂಡ ಒಂದು ಅಪ್ಡೇಟ್ ಅನ್ನ ಕೊಡ್ತಾರೆ. ಸೊ ನಿಮಗೆ ಆ ಒಂದು ಕ್ಲಿಪ್ ಸಮೇತವಾಗಿ ಲೈವ್ ಪ್ರೂಫ್ ಆಗಿ ಅವ್ರು ಏನ್ ಹೇಳಿದ್ದಾರೆ ಆ ಒಂದು ವಿಡಿಯೋನ ನಿಮ್ ಮುಂದಿಟ್ಟು ಲೈವ್ ಪ್ರೂಫ್ ಆಗಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಯಾರು ರೈತರು ವಿಡಿಯೋನ ನೋಡ್ತಾ ಇದ್ರಿ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ, ಯಾಕಂದ್ರೆ ಬಹಳ ಇಂಪಾರ್ಟೆಂಟ್ ಹಾಗೂ ಮುಖ್ಯವಾಗಿರ್ತಕ್ಕಂತಹ ಮಾಹಿತಿ. ನೀವು ಇನ್ಸೂರೆನ್ಸ್ ಮಾಡ್ಕೊಂಡಿಲ್ಲ ಅಂದ್ರೂ ಸಹಿತ ಕೊಡುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ ಇದ್ರ ಬಗ್ಗೆ ಎಕರೆಗೆ ಎಷ್ಟು ಅಂತ ದುಡ್ಡು ಬರ್ತಾ ಇದೆ, ಯಾವ ಬೆಳೆಗಳಿಗೆ ದುಡ್ಡು ಬರ್ತಾ ಇದೆ, ಈಗ ಪ್ರೊಸೆಸರ್ ಏನ್ ನಡೀತಾ ಇದೆ, ಅಂದ್ರೆ ಜಮಾ ಮಾಡಲು ಪ್ರಾರಂಭ ಮಾಡಿದಾರ ಅಥವಾ ಸರ್ವೆ ನಡೀತಾ ಇದೆಯಾ, ಪ್ರತಿಯೊಂದು ಮಾಹಿತಿಯನ್ನ ನಿಮ್ ಮುಂದೆ ಇಡ್ತೀನಿ ನಾನು. ಸೊ ನೀವು ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳು ನಿಮಗೆ ಸಿಗ್ತಾ ಇರತ್ತೆ ನೋಟಿಫಿಕೇಶನ್ ಮುಖಾಂತರ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ ಗಳನ್ನ ನೋಡಬಹುದು. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ ಸ್ನೇಹಿತರೆ. ಈ ಬೆಳೆ ಹಾನಿ ಪರಿಹಾರ ಆಲ್ರೆಡಿ ಕೇಂದ್ರ ಸರ್ಕಾರದಿಂದ ಫಸಲ್ ಬಿಮಾ ಯೋಜನೆಯಲ್ಲಿ ಇನ್ಸೂರೆನ್ಸ್ ಮಾಡಿಸ್ಕೊಂಡಿದ್ದವರಿಗೆ, ಫಸಲ್ ಬಿಮಾ ಯೋಜನೆಯಲ್ಲಿ ಫಲಾನುಭವಿಗಳಿಗೆ ಅವ್ರಿಗೆ ಆಲ್ರೆಡಿ ದುಡ್ಡು ಜಮಾ ಆಗಿದೆ. ಒಂದನೇ ಹಂತದಲ್ಲಿ ಜಮಾ ಆಗಿದೆ, ಎರಡನೇ ಹಂತದಲ್ಲಿ ಕೂಡ ಜಮಾ ಆಗ್ತಾ ಇದೆ. ಆದ್ರೆ ರಾಜ್ಯ ಸರ್ಕಾರದಿಂದ ಯಾವುದೇ ರೀತಿ ಪರಿಹಾರ ಬಿಡುಗಡೆ ಆಗಿರ್ಲಿಲ್ಲ. ಸೊ ಮೊನ್ನೆ ಪ್ರೆಸ್ ನಲ್ಲಿ ಒಂದು ಮಾತನ್ನ ಕೇಳ್ತಾರ ಪ್ರೆಸ್ನವರು, ಇನ್ನು ಬೆಳೆ ಹಾನಿ ಪರಿಹಾರ ರಾಜ್ಯದಲ್ಲಿ ಅಗತ್ಯಕ್ಕಿಂತ ಹೆಚ್ಚಿನ ಮಳೆ ಆಗಿದೆ, ಸೊ ಹಾಗಾಗಿ ರೈತರು ಬೆಳೆದಿರ್ತಕ್ಕಂತಹ ಬೆಳೆಗಳು ಹಾನಿಯಾಗಿದೆ, ಆ ಬೆಳೆಗಳಿಗೆ ಪರಿಹಾರ ಏನ್ ಕೊಡ್ತೀರಿ ಅಂತ ಒಂದು ಸ್ಪಷ್ಟನೆಯನ್ನ ಕೇಳ್ತಾರೆ, ಕ್ವಶನ್ ಅನ್ನ ಹಾಕ್ತಾರೆ. ತದನಂತರ ಸಿಎಂ ಅವ್ರು ಹೇಳ್ತಾರೆ, ಈಗಾಗಲೇ ನಮ್ಮ ರಾಜ್ಯದಲ್ಲಿ 4% ಹೆಚ್ಚಿನ ಮಳೆ ಆಗಿದೆ ಅಂತೆ. ಸೊ ಹಾಗಾಗಿ ಇನ್ನೂ ಕೂಡ ಮಳೆ ಪ್ರಾರಂಭನೇ ಇದೆ, ಜಂಟಿ ಸರ್ವೆ ಕೂಡ ನಾವು ಮಾಡ್ತಾ ಇದೀವಿ, ಇನ್ನು ಪ್ರಾರಂಭ ಆಗಿದೆ, ಈಗಲೂ ಅದು ಪ್ರಾರಂಭವಾಗಿದೆ. ಯಾಕಂದ್ರೆ ಅಗತ್ಯಕ್ಕಿಂತ ಇನ್ನೂ ಹೆಚ್ಚಿನ ಮಳೆ ಆಗ್ತಾನೆ ಇದೆ, ಹಾಗಾಗಿ ಇಂತಹ ಮಳೆದಲ್ಲಿ ಒಮ್ಮೆಲೆ ಸರ್ವೆ ಮಾಡ್ಲಿಕ್ಕೆ ಬರೋದಿಲ್ಲ. ಸೊ ಸರ್ವೆ ಮಾಡಿದ ತಕ್ಷಣ ಮಳೆ ಆಗಿ ಮತ್ತಷ್ಟು ಹೆಚ್ಚಿನ ಹಾನಿ ಆದ್ರೆ ತದನಂತರ ಆ ಹಾನಿ ಆಗಿರ್ತಕ್ಕಂತಹ ಬೆಳೆಗಳನ್ನ ಮತ್ತೆ ಸರ್ವೆ ಮಾಡ್ಲಿಕ್ಕೆ ಆಗೋದಿಲ್ಲ. ಒಟ್ಟಾರೆಯಾಗಿ ಮಳೆ ನಿಂತ ತಕ್ಷಣ ತದನಂತರ ನಾವು ಸರ್ವೆ ಮಾಡಿ ಕ್ಲಿಯರ್ ಮಾಡ್ಕೊಳ್ತೀವಿ, ಇಂತಿಷ್ಟು ಹೆಕ್ಟರ್ ಅಷ್ಟು ಮಳೆ ಹಾನಿ ಆಗಿದೆ, ಮಳೆಯಿಂದ ಬೆಳೆ ಹಾನಿ ಆಗಿದೆ, ಯಾವ ಯಾವ ಬೆಳೆಗಳು ಹೆಚ್ಚಿನ ಪ್ರಮಾಣದಲ್ಲಿ ಹಾಳಾಗಿದೆ, ಅದೆಲ್ಲವೂ ಕೂಡ ಜಂಟಿ ಸರ್ವೆ ನಡೆಯತ್ತಂತೆ. ಸೊ ಈ ಜಂಟಿ ಸರ್ವೆ ನಡೆಯುತ್ತೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವ್ರಿಗೂ ಕೂಡ ಸರ್ವೆ ಮಾಡ್ಲಿಕ್ಕೆ ತಿಳಿಸಿದ್ದಾರೆ. ಸೊ ಇನ್ನು ಮಳೆ ಆಗ್ತಾ ಇರುವಂತಹ ಕಾರಣಕ್ಕಾಗಿ ಈಗ ಸದ್ಯಕ್ಕೆ ಪ್ರೊಸೆಸರ್ ಪ್ರಾರಂಭವಾಗ್ತಾ ಇದೆ ಅನ್ನುವಂತಹ ಸೂಚನೆ ಸಿಕ್ಕಿರ್ತಕ್ಕಂಥದ್ದು. ಈಗ ಸರ್ವೆ ನಡೀತಾ ಇದೆ. ಇನ್ನು ಒಂದು ವಾರದಲ್ಲಿ ಬೆಳೆ ಹಾನಿ ಪರಿಹಾರವನ್ನ ಎಲ್ಲರ ಖಾತೆಗಳಿಗೆ ಒದಗಿಸಿ ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಯಾವ ಬೆಳೆಗಳಿಗೆ ಈ ಬೆಳೆ ಹಾನಿ ಸಿಗುವಂತದ್ದು, ಫಸಲ್ ಬಿಮಾ ಯೋಜನೆಯಲ್ಲಿ ಯಾವ ಬೆಳೆಗಳಿಗೆ ಹಾನಿ ಸಿಕ್ಕಿತ್ತು ಅಂತ ನಾವು ನೋಡೋದಾದ್ರೆ ಇಲ್ಲಿ ನೋಡಿ, ತೊಗರಿ ಬೆಳೆದವರಿಗೆ, ಭತ್ತ ಬೆಳೆದವರಿಗೆ, ರಾಗಿ ಬೆಳೆದವರಿಗೆ, ಮೆಕ್ಕೆಜೋಳ ಬೆಳೆದವರಿಗೆ, ಸೋಯಾಬೀನ್ ಬೆಳೆದವರಿಗೆ, ಹತ್ತಿ ಬೆಳೆದವರಿಗೆ, ಹೆಸರು ಕಾಳು ಬೆಳೆದವರಿಗೆ, ನೆಲೆಗಡ್ಡಲೆ ಬೆಳೆದವರಿಗೆ, ಅದೇ ರೀತಿಯಾಗಿ ಸೋಯಾಬೀನ್ ಮುಂತಾದ ಬೆಳೆಗಳಿಗೆ ಈ ಬೆಳೆ ಹಾನಿ ಪರಿಹಾರ ಸಿಕ್ಕಿರ್ತಕ್ಕಂಥದ್ದು. ರಾಜ್ಯದಲ್ಲಿ 656 ಕೋಟಿ ಫಂಡ್ ಏನಿದೆಯಲ್ಲ, ಕೇಂದ್ರ ಸರ್ಕಾರದಿಂದ 1449 ಕೋಟಿ ಫಂಡ್ ರಿಲೀಸ್ ಆಗಿತ್ತು. ಅದರ ಪೈಕಿ 656 ಕೋಟಿ ಫಂಡ್ ಬರೀ ಕಲಬುರಗಿ ಜಿಲ್ಲೆಗೆನೆ ಜಮಾ ಆಗಿರ್ತಕ್ಕಂಥದ್ದು ಹೈಯೆಸ್ಟ್ ಅಂತ ಹೇಳ್ಬೋದು. ಸ್ವತಃ ಸಿದ್ದರಾಮಯ್ಯನವರು ಕೂಡ ಇದನ್ನ ಒಪ್ಕೊಂಡಿದ್ರು. 656 ಕೋಟಿ ಅಷ್ಟು ಫಂಡ್ ರಿಲೀಸ್ ಆಗಿತ್ತು. ಇನ್ನು ನಮ್ಮ ರಾಜ್ಯದಿಂದನೂ ಕೂಡ, ಅಂದ್ರೆ ರಾಜ್ಯ ಸರ್ಕಾರದಿಂದನೂ ಕೂಡ ಬೆಳೆ ಹಾನಿ ಪರಿಹಾರ ಸಿಗ್ತಾ ಇದ್ದು, ಇನ್ನು ಒಂದು ವಾರದಲ್ಲಿ ನಿಮ್ಮೆಲ್ಲರ ಖಾತೆಗಳಿಗೆ ಈ ದುಡ್ಡನ್ನ ನಾನು ಜಮಾ ಮಾಡ್ತೀನಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈಗ ಸರ್ವೆಯ ಕಾರ್ಯ, ಸರ್ವೆ ನಡಿಬೇಕಂದ್ರೆ GPS ಮುಖಾಂತರ ಕೂಡ ನಡೆಯುತ್ತೆ. ಅವರು ಬಂದು ಇಂತಿಷ್ಟು ಎಕರೆ ನೇಮದು, ಇಂತಿಷ್ಟು ಎಲೆಗಳಲ್ಲಿ ಬೆಳೆ ಹಾನಿ ನಾಶ ಆಗಿದೆ, ಯಾವ ಬೆಳೆ ನಾಶ ಆಗಿದೆ, ಅದೆಲ್ಲ ಡೀಟೇಲ್ಸ್ ಗಳು ಅವರಲ್ಲಿ ಇರುತ್ತೆ. ಅದಕ್ಕೋಸ್ಕರ ನಿಮ್ಮ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇರಬೇಕು. ಬರೀ ಇನ್ಶೂರೆನ್ಸ್ ಮಾಡಿಸ್ಕೊಂಡಿದ್ರೆ ನಿಮಗೆ ದುಡ್ಡು ಜಮಾ ಆಗೋದು ನಿಶ್ಚಿತ, ಡೆಫಿನೆಟ್ಲಿ ಜಮಾ ಆಗತ್ತೆ. ಇನ್ಶೂರೆನ್ಸ್ ಮಾಡಿಸದೇ ಇದ್ದವರಿಗೆ ಜಮಾ ಆಗತ್ತಾ ಅಂತ ನೀವು ಕೇಳ್ಬೋದು. ಅದ್ರ ಬಗ್ಗೆನೂ ಕೂಡ ಚರ್ಚೆ ನಡೆದಿದೆ. ಕೊನೆಯದಾಗಿ ಆ ಕ್ಲಿಪ್ ಅನ್ನ ಕೂಡ ನಾನು ನಿಮಗೆ ತೋರಿಸ್ತೇನೆ. ಈಗ ಸರ್ವೆ ಮಾಡಿದವರಿಗೆ, ಅಂದ್ರೆ ಇನ್ಶೂರೆನ್ಸ್ ಮಾಡಿಸ್ಕೊಂಡಿದ್ದವರಿಗೆ ಅವರಿಗೆ ದುಡ್ಡು ಜಮಾ ಆಗುತ್ತೆ. ಈಗ ಸರ್ವೆ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಕೂಡ ಆಗ್ತವೆ. ಅಂದ್ರೆ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆ ಇಲ್ವೋ, ನಿಮ್ಮ ಹೊಲ ಗದ್ದೆಗಳಿಗೆ ಸಂಬಂಧಪಟ್ಟಂತಹ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದಾವ ಇಲ್ವೋ, ಇವೆಲ್ಲವೂ ಕೂಡ ನಡೆಯುತ್ತೆ, ನೋಡ್ಕೊಳ್ತಾರೆ. ಸರಿಯಾಗಿ ಇದ್ರೆ ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಮಾಡ್ತಕ್ಕಂಥದ್ದು. ಈಗಾಗಲೇ ಇನ್ಶೂರೆನ್ಸ್ ಮಾಡಿಸ್ಕೊಂಡವರಿಗೆ ಜಮಾ ಆಗತ್ತೆ. ಇನ್ಶೂರೆನ್ಸ್ ಮಾಡಿಸ್ಕೊಂಡಿದ್ದವರು ಅಂದ್ರೆ ಮಾಡ್ಕೊಳ್ಳಲ್ದೇ ಇದ್ದವರಿಗೆ ಅವ್ರಿಗೂ ಕೂಡ ಕೊಡುವಂತಹ ನಾವು ಪ್ರಯತ್ನ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನ ಕೊಡ್ತಾರೆ. ಅಂದ್ರೆ ಕೊಡ್ತೇವೆ ಅಂತಾನೆ ಹೇಳಿಲ್ಲ, ಆದ್ರೆ ಕೊಡುವಂತಹ ಪ್ರಯತ್ನ ಮಾಡ್ತೀವಿ, ನೋಡ್ತೀವಿ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಸ್ಪಷ್ಟ ಈ ರೀತಿ ಕೊಟ್ಟಿರ್ತಕ್ಕಂಥದ್ದು. ನೀವು ದುಡ್ಡು ಬೇಕಂದ್ರೆ ಹೆಚ್ಚಿನ ಮಾಹಿತಿಗಾಗಿ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಕೂಡ ಭೇಟಿ ಕೊಡಬಹುದು. ಯಾಕಂದ್ರೆ ಅಲ್ಲಿ ಭೇಟಿ ಕೊಟ್ರೆ ನಿಮ್ಗೆ ಹೆಚ್ಚಿನ ಮಾಹಿತಿಯನ್ನ ಅಲ್ಲಿ ಕೂಡ ದೊರಕಬಹುದು. ಏನಾದ್ರೂ ಕ್ಲೂ ಸಿಕ್ಕರು ಸಿಗಬಹುದು. ಸದ್ಯಕ್ಕೆ ಇನ್ಶೂರೆನ್ಸ್ ಮಾಡಿಸಿದವರಿಗೆ, ಇನ್ಶೂರೆನ್ಸ್ ಮಾಡಿಸದೇ ಇದ್ದವರಿಗೂ ಕೂಡ ಸಿಗುವಂತಹ ಸಾಧ್ಯತೆ ಇದೆ. ಇದನ್ನ ಸ್ವತಃ ಸಿಎಂ ಅವರೇ, ರಾಜ್ಯ ಸರ್ಕಾರವೇ ತಿಳಿಸ್ತಕ್ಕಂಥದ್ದು. ಹಾಗಾಗಿ ಯಾರು ಕೂಡ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಎಕರೆಗೆ 20,000, 17,000, 22,000 ಈ ರೀತಿನೂ ಕೂಡ ಜಮಾ ಆಗ್ತಕ್ಕಂಥದ್ದು. ಸೊ ಹಾಗಾಗಿ ನಿಮ್ಮೆಲ್ಲರ ಖಾತೆಗಳಿಗೆ ಈ ದುಡ್ಡು ಜಮಾ ಆಗ್ತಾ ಇದೆ. 2024-25ನೇ ಸಾಲಿನಲ್ಲಿ ಯಾರು ಇನ್ಶೂರೆನ್ಸ್ ಅನ್ನ ಮಾಡಿಸ್ಕೊಂಡಿದ್ರಿ ಅವರೆಲ್ಲರ ಖಾತೆಗಳಿಗೆ ಈ ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಾ ಇದೆ. ಈಗ್ಲಾದ್ರೂ ನೀವು ಮಾಡ್ಕೊಳ್ಬಹುದು. 2025-26ನೇ ಸಾಲಿನಲ್ಲಿ ನೀವು ಮಾಡ್ಕೊಂಡಿದ್ದಾದ್ರೆ ಇನ್ಶೂರೆನ್ಸ್ ಅನ್ನ ನಿಮಗೆ ಮತ್ತೆ ಏನಾಗುತ್ತೆ, 26ನಲ್ಲಿ ಏನಾದ್ರೂ ಹೆಚ್ಚಿನ ಮಳೆ ಆಯ್ತಪ್ಪ ಅಂದ್ರೆ, ಅಥವಾ ಬರ ಬಿದ್ಬಿಟ್ಟು ಅಂದ್ರೆ ಬಿಸಿಲಿನಿಂದ ಮಳೆನೇ ಆಗ್ಲಿಲ್ಲ, ಹೆಚ್ಚಿನ ಬಿಸಿಲು ಬಿದ್ದು ನಿಮ್ಮ ಹೊಲ ಗದ್ದೆಗಳು ಒಣಗಿ ಹೋದ್ರೆ, ಬೆಳೆ ಹಾನಿ ಆದ್ರೆ ಅವಾಗ ನಿಮ್ಮ ಖಾತೆಗಳಿಗೂ ಕೂಡ ಬರ ಪರಿಹಾರ ಸಿಗುವಂಥದ್ದು. ತದನಂತರ ಅಗತ್ಯಕ್ಕಿಂತ ಹೆಚ್ಚಿನ ಮಳೆ ಆಗಿ ಏನಾದ್ರೂ ಬೆಳೆ ನಾಶ ಆದ್ರೆ ಅಲ್ಲಿ ಕೂಡ ನಿಮಗೆ ಬೆಳೆ ಹಾನಿ ಪರಿಹಾರ ಸಿಗುವಂಥದ್ದು. ಅಂದ್ರೆ ಅಗತ್ಯಕ್ಕಿಂತ ಹೆಚ್ಚಿನ ಮಳೆಯಿಂದಾಗಿ ಬೆಳೆ ಹಾನಿ ಪರಿಹಾರ ಸಿಗತ್ತೆ. ಈ ಎರಡು ಟೈಪ್ ಆಗಿ ನೀವು ಹಣವನ್ನ ಪಡ್ಕೊಳ್ಬಹುದಾಗಿರುತ್ತೆ. ನಿಮಗೆ ಎಲ್ಲಾ ದುಡ್ಡು ನೀವು ಹಾಕಿದಷ್ಟು, ಇನ್ವೆಸ್ಟ್ಮೆಂಟ್ ಮಾಡಿದಷ್ಟು ದುಡ್ಡು ಸಿಗ್ಲಿಲ್ಲ ಅಂದ್ರೆ ಹೋಯ್ತು. ಆದ್ರೆ ನಿಮಗೆ ಎಲ್ಲೋ ಒಂದ್ ಕಡೆ ಹೆಲ್ಪ್ ಆಗ್ಬಿಡುತ್ತೆ, ಆಧಾರ ಆಗುತ್ತೆ. ಸೊ ಅದಕ್ಕೋಸ್ಕರ ಯಾರಿಗೆ ಇಂಟ್ರೆಸ್ಟ್ ಇದೆ ಇದನ್ನ ನೀವು ಮಾಡಿಸ್ಕೊಳ್ಬೇಕು. ಇಲ್ಲಿ ಜಿಲ್ಲಾ ವೈಸ್ ಕೂಡ ದುಡ್ಡು ರಿಲೀಸ್ ಆಗಿತ್ತು, ಕೇಂದ್ರ ಸರ್ಕಾರದಿಂದ ದುಡ್ಡು ಬರೋದಿತ್ತು ನೋಡಿ. ಅಂತಹ ಸಂದರ್ಭದಲ್ಲಿ ಜಿಲ್ಲಾ ವೈಸ್ ಕೂಡ ಇಂತಿಷ್ಟ ಅಂತ ಹೇಳ್ಬಿಟ್ಟು ದುಡ್ಡು ರಿಲೀಸ್ ಆಗಿತ್ತು. 656 ಕೋಟಿ ಕಲಬುರಗಿ ರಿಲೀಸ್ ಆದ್ರೆ, ಇನ್ನು ಗದಗಕ್ಕೆ 242 ಕೋಟಿ ಫಂಡ್ ರಿಲೀಸ್ ಆಗಿತ್ತು. ಹಾವೇರಿಗೆ 95 ಕೋಟಿ ಫಂಡ್ ರಿಲೀಸ್ ಆಗಿತ್ತು. ವಿಜಯಪುರಕ್ಕೆ 97 ಕೋಟಿ ಫಂಡ್ ರಿಲೀಸ್ ಆಗಿತ್ತು. ಧಾರವಾಡಕ್ಕೆ 23 ಕೋಟಿ ಫಂಡ್ ರಿಲೀಸ್ ಆಗಿತ್ತು. ಬೆಂಗಳೂರು ಗ್ರಾಮಾಂತರಕ್ಕೆ 73 ಲಕ್ಷ, ದಕ್ಷಿಣ ಕನ್ನಡಕ್ಕೆ 2.40 ಸಾವಿರ, ಅಂದ್ರೆ 2,40,000. ಇನ್ನು ಉತ್ತರ ಕನ್ನಡಕ್ಕೆ 1 ಕೋಟಿ, ಅದೇ ರೀತಿಯಾಗಿ ಚಿಕ್ಕಬಳ್ಳಾಪುರಕ್ಕೆ 38 ಕೋಟಿ, ಉಡುಪಿಗೆ 3 ಲಕ್ಷ, ಅದೇ ರೀತಿಯಾಗಿ ಚಿಕ್ಕಮಗಳೂರಿಗೆ 48 ಲಕ್ಷ, ಚಿತ್ರದುರ್ಗಕ್ಕೆ 30 ಕೋಟಿ, ದಾವಣಗೆರೆಗೆ 44 ಕೋಟಿ, ಹಾಸನಕ್ಕೆ 26 ಕೋಟಿ, ಕೊಡಗಕ್ಕೆ 23 ಕೋಟಿ, ಕೋಲಾರಕ್ಕೆ 1 ಕೋಟಿ, ರಾಮನಗರಕ್ಕೆ 2 ಕೋಟಿ, ಶಿವಮೊಗ್ಗಕ್ಕೆ 13 ಕೋಟಿ. ಇಷ್ಟೆಲ್ಲ ಬೆಳೆ ಹಾನಿ ಪರಿಹಾರ ನಿಮ್ಮ ನಿಮ್ಮ ಖಾತೆಗಳಿಗೆ, ನಿಮ್ಮ ಜಿಲ್ಲೆಗಳಿಗೆ ಇಂತಿಷ್ಟು ಅಂತ ಹೇಳ್ಬಿಟ್ಟು ರಿಲೀಸ್ ಆಗಿತ್ತು. ಯಾರು ಇನ್ಸೂರೆನ್ಸ್ ಮಾಡ್ಕೊಂಡಿದ್ದೀರಿ ಅವ್ರಿಗಂತೂ ದುಡ್ಡು ಜಮಾ ಆಗಿದೆ. ಇನ್ನು ರಾಜ್ಯ ಸರ್ಕಾರದಿಂದ ಇನ್ಸೂರೆನ್ಸ್ ಮಾಡಿಸಿದವರಿಗೆ, ಇನ್ಸೂರೆನ್ಸ್ ಮಾಡಿಸಲ್ದವರಿಗೆ ದುಡ್ಡು ಜಮಾ ಆಗುವಂತಹ ಸಾಧ್ಯತೆ ಇದೆ. ಸೊ ನಾನು ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ ಅಂದ್ರೆ ಈ ಕ್ಲಿಪ್ ಅನ್ನ ನೋಡ್ಕೊಂಡ್ ಬನ್ನಿ.
ಈಗ ಬೆಳೆ ಹಾನಿ ಏನಾಗಿದೆ ಅದನ್ನು ಕೊಡಬೇಕು ಮೊದಲು. ಅದಕ್ಕೋಸ್ಕರ ಜಂಟಿ ಸರ್ವೆ ಮಾಡಿಸಿದ್ದೀವಿ, ಮಾಡೋಕ್ಕೆ ಹೇಳಿದ್ದೀವಿ, ಸೂಚನೆ ಕೊಟ್ಟಿದ್ದೀನಿ ಈಗ ರೆವಿನ್ಯೂ ಡಿಪಾರ್ಟ್ಮೆಂಟ್ನವ್ರಿಗೆ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನವ್ರಿಗೆ.
ಸರ್ವೆ.
ಬಹುಶಃ ಇನ್ನೊಂದು ವಾರದಲ್ಲಿ ಜಂಟಿ ಸರ್ವೆ ಆಗುತ್ತೆ. ಅದಾದಮೇಲೆ ಬೆಳೆ ಹಾನಿ ಪರಿಹಾರ ವಿತರಣೆ ಮಾಡ್ತೀವಿ.
ಸೊ ಈ ಕ್ಲಿಪ್ ಅನ್ನ ನೀವು ನೋಡಿದ್ರಲ್ಲ, ಈ ಕ್ಲಿಪ್ ಅನ್ನ ನೋಡಿದ್ದೆ ಆದ್ರೆ ನಿಮ್ಗೆ ಗೊತ್ತಾಗ್ಬಿಟ್ಟಿರುತ್ತೆ ಸರ್ಕಾರ ಈ ರೀತಿ ಇನ್ಫಾರ್ಮೇಶನ್ ಕೊಟ್ಟಿದೆ, ಸಿಎಂ ಅವರು ಈ ರೀತಿ ಇನ್ಫಾರ್ಮೇಶನ್ ಕೊಟ್ಟಿದೆ, ಪ್ರಿಯಾಂಕ್ ಖರ್ಗೆ ಅವರು ಕೂಡ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಈಗ ಸದ್ಯಕ್ಕೆ ಅದ್ರ ಬಗ್ಗೆ ತನಿಖೆ ಕೂಡ ನಡೀತಾ ಇದೆ, ಈಗ ಸರ್ವೆ ಕೂಡ ಕಾರ್ಯ ನಡೀತಾ ಇದೆ. ಅಂದ್ರೆ ಹೆಚ್ಚಿನ ಮಳೆಯಿಂದಾಗಿ ಇದೀಗಾನೇ ಪ್ರಾರಂಭವಾಗಿದೆ, ಹಾಗಾಗಿ ಮಳೆ ಇನ್ನೂ ಕೂಡ ನಿಂತಿಲ್ಲ, ಅದು ನಿಲ್ಲಿ. ಸೊ ಸರ್ವೆ ಕೂಡ ನಡೆಸ್ತೀವಿ ನಾವು. ಒಂದು ವಾರದಲ್ಲಿ ಬೆಳೆ ಹಾನಿ ಪರಿಹಾರವನ್ನ ರೈತರ ಖಾತೆಗಳಿಗೆ ಜಮಾ ಮಾಡಿ ಕೊಡ್ತೀವಿ ಅಂತಕ್ಕಂತಹ ಸ್ಪಷ್ಟನೆ ಒಂದನ್ನ ಅವರು ಕೊಡ್ತಾರೆ. ಸೊ ಈಗ ಕೊಟ್ಟಿದ್ದಾರೆ ಕೂಡ ಮಾತನ್ನ ಕೊಟ್ಟಿದ್ದಾರೆ. ಸದ್ಯಕ್ಕೆ ಈಗ ಬಿಡುಗಡೆ ಮಾಡಬಹುದು. ಈಗಾಗಲೇ ಎಲ್ಲದರ ಬೆಲೆ ಕೂಡ ಏರಿಕೆ ಆಗಿದೆ, ಅಲ್ಲಿಂದ ಆದ್ರೂ ದುಡ್ಡು ತೆಗೆದು ಹಾಕೇ ಹಾಕ್ತಾರೆ. ಸೊ ಎಲ್ಲಿಂದ ಅಡ್ಜಸ್ಟ್ ಮಾಡಾದ್ರೂ ಕೊಡ್ಲೇಬೇಕಾಗಿದೆ, ಯಾಕಂದ್ರೆ ರೈತರ ಬೆಳೆ ಹಾನಿ ಬಹಳಷ್ಟು ನಾಶ ಆಗಿರ್ತಕ್ಕಂಥದ್ದು. ಈ ಬಾರಿ ಅಂತೂ ಬಹಳಷ್ಟು ಮಳೆ ಆಗಿದೆ, ಇಲ್ಲ ಅಂತಿಲ್ಲ, ಅದರಿಂದ ಯೂಸ್ ಆಗತ್ತೆ, ಒಳ್ಳೆಯ ಮಳೆ ಆಗಿದೆ. ಆದ್ರೆ ಆದಷ್ಟು ಒಂದೇ ಕಡೆ ಹೆಚ್ಚಿನ ಮಳೆ ಆಗ್ಬಿಟ್ಟಿದೆ, ಹಾಗಾಗಿ ಆ ಎಲ್ಲ ಬೆಳೆಗಳು ನಾಶ ಆಗ್ಬಿಟ್ಟಿದೆ. ಸೊ ಆ ಒಂದು ಕಾರಣಕ್ಕಾಗಿ ಅದರ ಪರಿಹಾರ ಏನು ಒದಗಿಸಿಕೊಡ್ಬೇಕಾಗಿದೆ. ಸರ್ಕಾರ ಆದಷ್ಟು ಇದರ ಬಗ್ಗೆ ಮುನ್ನೆಚ್ಚರಿಕೆ ಕ್ರಮವನ್ನ ಕೈಗೊಳ್ಳಬೇಕಂತ ನಮ್ಮ ಮನವಿ ಸರ್ಕಾರಕ್ಕೆ ಇರುತ್ತೆ. ಸೊ ಈ ಒಂದು ಇನ್ಫಾರ್ಮೇಶನ್ ನಿಮಗೆ ಕೊಡಬೇಕಾಗಿತ್ತು, ತಿಳಿಸ್ಬೇಕಾಗಿತ್ತು, ತಿಳಿಸಿದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಟೈಮ್ ಆಯ್ತು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.